ಹಾಯ್ ಫ್ರೆಂಡ್ಸ್, ಯುವನಿಧಿ ಯೋಜನೆಯ ಹಣ ಈಗಾಗಲೇ ನಿನ್ನೆಯಿಂದನೇ ಹಣ ಎಲ್ಲರಿಗೂ ಸಹ ಕ್ರೆಡಿಟ್ ಆಗ್ತಾ ಇದೆ. ಆದರೆ ಇನ್ನೂ ತುಂಬ ಜನ ನಮ್ಗೆ ಇನ್ನೂ ಹಣ ಬಂದಿಲ್ಲ ಅಂತಲೇ ಕಮೆಂಟ್ ಮಾಡ್ತಾ ಇದ್ದೀರಾ. ಯಾರಿಗೆಲ್ಲ ಹಣ ಬರ್ತಾ ಇದೆ, ಯಾರಿಗೆಲ್ಲ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ, ಹಾಗೆ ಬಂದಿದೆ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು, ಮತ್ತು ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋರ್ಗೂ ಸಹ ಅಮೌಂಟು ಕ್ರೆಡಿಟ್ ಆಗ್ತಾ ಐತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ಈಗಾಗಲೇ ಇಂದಿನ ವಿಡಿಯೋದಲ್ಲೇ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ಆಮೇಲೆ ಕಮೆಂಟ್ ಮಾಡಿ. ನಿನ್ನೆ ಕೇವಲ ಸ್ವಲ್ಪ ಜನಕ್ಕೆ ಮಾತ್ರ ಯುವನಿಧಿ ಯೋಜನೆ ಮಾರ್ಚ್ ತಿಂಗಳ ಹಣ ಜಮಾ ಆಗಿತ್ತು. ತುಂಬ ಜನ ನಮಗೆ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಅಂಥವ್ರಿಗೆಲ್ಲರಿಗೂ ಸಹ ಇವತ್ತು ಹಣ ಜಮಾ ಆಗ್ತಾ ಇದೆ. ಹಾಗೆ ನಿಮ್ಗೆ ಇನ್ನೂ ಇವತ್ತು ಸಹ ಅಮೌಂಟ್ ಬಂದಿಲ್ಲ ಅಂತ ಅಂದರೆ ನಿಮಗೆ ಈ ವಾರದ ಒಳಗಡೆನೆ ಅಮೌಂಟು ಬರುತ್ತೆ. ನೀವೇನು ವರಿ ಆಗೋ ಅವಶ್ಯಕತೆ ಇರೋದಿಲ್ಲ. ಒಂದು ಸಲ ನೀವು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಸ್ಟೇಟಸಲ್ಲಿ DBT pushed ಇದೆ ಅಂತ ಅಂದರೆ ನಿಮಗೆ ಅಮೌಂಟು ಬಂದೇ ಬರುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ನೋಡಿ, ಅಪ್ಲಿಕೇಶನ್ ಹಾಕಿ ನಮಗೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋಕ್ಕಾಗ್ತಾ ಇಲ್ಲ, ಈಗ ತಾನೇ ಮಾರ್ಚ್ ಮಂತಲ್ಲಿ 180 ಡೇಸ್ ಕಂಪ್ಲೀಟ್ ಆಗಿದೆ, ಅಥವಾ ಏಪ್ರಿಲು ಮೇ ಮಂತಲ್ಲಿ 180 ಡೇಸ್ ಕಂಪ್ಲೀಟ್ ಆಗಿದೆ, ಮತ್ತು DDPA approved ಆಗಿದೆ, application received ಆಗಿದೆ ಅಂತ ಯಾರಿಗೆಲ್ಲ ಇತ್ತು ನೋಡಿ, ಅಂಥವರಿಗೂ ಸಹ ಅಮೌಂಟು ಬರ್ತಾ ಇದೆ. ನೆಕ್ಸ್ಟ್ ಈಗ ಏಪ್ರಿಲ್ ತಿಂಗಳ ಹಣನೂ ಸಹ ಜಮಾ ಆಗ್ತಾ ಇದೆ ಇವತ್ತಿನಿಂದನೇ. ತುಂಬ ಜನಕ್ಕೆ ಇಲ್ಲಿ ಹಣ ಬಂದಿಲ್ಲ ಇನ್ನು ಏಪ್ರಿಲ್ ತಿಂಗಳದು. ಆದರೆ ಕೇವಲ ಒಂದು 10% ಮೆಂಬರ್ಸಿಗೆ ಮಾತ್ರ ಮಾರ್ಚು ಏಪ್ರಿಲ್ 2 ತಿಂಗಳ ಹಣನೂ ಸಹ ಕ್ರೆಡಿಟ್ ಆಗ್ತಾ ಇದೆ. ನಿಮಗೂ ಸಹ ಹಣ ಬಂದಿದೆ ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸುಳ್ಳು ಇನ್ಫಾರ್ಮೇಷನನ್ನು ಕೊಡಬೇಡಿ. ನಿಮಗೆ ಅಮೌಂಟ್ ಬಂದಿದೆ ಅಂದರೆ ಮಾತ್ರನೇ ಕಮೆಂಟ್ ಮಾಡಿ ನಿಮಗೆ ಎಷ್ಟು ತಿಂಗಳ ಹಣ ಬಂದಿದೆ ಅನ್ನೋದನ್ನು. ನೆಕ್ಸ್ಟು ತುಂಬ ಜನ ಇನ್ನೂ ಮೇ ಮಂತ್ ಅಪ್ಡೇಟ್ ಆಗಿಲ್ಲ, 180 ಡೇಸ್ ಕಂಪ್ಲೀಟ್ ಯಾವ ದಿನಾಂಕದಂದು ಆಗಿದೆ ಈ ರೀತಿ ಮಾತ್ರ ಶೋ ಆಗ್ತಾ ಇದೆ. ಯಾವಾಗ ಮೇ ಮಂತ್ ಅಪ್ಡೇಟ್ ಆಗುತ್ತೆ, ಮೇ ಮಂತ್ ಅಮೌಂಟು ಇದೇ ಒಂದು ತಿಂಗಳಲ್ಲಿ ಬರುತ್ತಾ ಅಥವಾ ಇಲ್ವಾ ಅನ್ನೋದನ್ನು ನೋಡೋದಾದರೆ ಇದೇ ಒಂದು ತಿಂಗಳಲ್ಲೇ ಮೇ ತಿಂಗಳ ಹಣ ಸಹ ಕ್ರೆಡಿಟ್ ಆಗುತ್ತೆ. ಆದರೆ ಇಲ್ಲಿ ಅಪ್ಡೇಟ್ ಆಗಿಲ್ಲ ಅಷ್ಟೇ. ನೀವು ಮಾರ್ಚ್ ಮತ್ತು ಏಪ್ರಿಲ್ ಮಂತು ಸಹ ನೋಡ್ಬೋದು. ಈಗ ಹಣ ಬಂದಿದ್ರೂ ಸಹ ಇನ್ನೂ ಪೇಮೆಂಟ್ ಸ್ಟೇಟಸ್ಸು pending ಅಂತಲೇ ಇದೆ. ಇದನ್ನು ಏನೂ ಅಪ್ಡೇಟ್ ಮಾಡಿಲ್ಲ. ಈಗ ಅಮೌಂಟ್ ಹಾಕೋ ಬ್ಯುಸಿಯಲ್ಲಿ ಇರೋದ್ರಿಂದ ಏನೂ ಅಪ್ಡೇಟ್ ಆಗಿಲ್ಲ. ಈ ಎಲ್ಲ ಅಮೌಂಟು ಕ್ರೆಡಿಟ್ ಆದಮೇಲೆ ನಿಮಗೆ ಈ ವೀಕ್ ಒಳಗಡೆನೆ ಈ ಒಂದು ಸ್ಟೇಟಸ್ಸು ಸಹ ಅಪ್ಡೇಟ್ ಆಗುತ್ತೆ. ನೆಕ್ಸ್ಟು ತುಂಬ ಜನ ಸ್ಟೇಟಸನ್ನು ಚೆಕ್ ಮಾಡಿದಾಗ ಡೇಟಾ not found ಅಂತ ಬರ್ತಾ ಇದೆ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಈ ರೀತಿ ಶೋ ಆಗೋದಕ್ಕೆ ರೀಸನ್ ಏನು ಅಂತ ಅಂದರೆ ನೀವು ರೆಫರೆನ್ಸ್ ನಂಬರನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿರಲ್ಲ. ನೀವು ಸೆಲ್ಫ್ ಡೆಕ್ಲರೇಷನ್ ರೆಫರೆನ್ಸ್ ನಂಬರನ್ನು ಎಂಟ್ರಿ ಮಾಡಬೇಡಿ. ಯುವನಿಧಿ ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಅಂತ ಇರುತ್ತೆ ನೋಡಿ, ಆ ಒಂದು ನಂಬರನ್ನು ಹಾಕಿ ಕರೆಕ್ಟಾಗಿ ಚೆಕ್ ಮಾಡಿದ್ರೆ ನಿಮಗೆ ಡೇಟಾ ಶೋ ಆಗುತ್ತೆ. ಒಂದು ವೇಳೆ ನಿಮಗೆ ಆ ನಂಬರ್ ಹಾಕಿದ್ರೂ ಸಹ ಡೇಟಾ not found ಅಂತ ಬರ್ತಾ ಇದೆ ಅಂದರೆ ಸರ್ವರ್ ಇಶ್ಯೂ ಇರುತ್ತೆ, ಹಾಗಾಗಿನೇ ಆ ರೀತಿ ಶೋ ಆಗುತ್ತೆ.